ನೋಡಿ, ಈಗ ಒಬ್ಬ ಯುವಕನನ್ನು ಸಂಘಟನೆಯಿಂದ ಬಂದಿರತಕ್ಕಂಥ ಯುವಕನಿಗೆ ಅವಕಾಶ ಕೊಟ್ಟಿದ್ದಾರೆ ಅಖಿಲ ಭಾರತ ಕಾಂಗ್ರೆಸ್ ಪಾರ್ಟಿ. ಇವತ್ತು ನಾವೆಲ್ಲರೂ ಒಗ್ಗಟ್ಟಾಗಿ ಅವರ ಗೆಲುವಿಗಾಗಿ ನಾವೆಲ್ಲರೂ ಹಗಲಿರುಳು ಕೆಲಸ ಮಾಡ್ತಾಯಿದ್ದೀವಿ. ಕಾಂಗ್ರೆಸ್ ಪಕ್ಷ 10 ತಿಂಗಳಿಂದ ಈ ರಾಜ್ಯದಲ್ಲಿ ಅಧಿಕಾರವನ್ನು ಹಿಡಿದಂಥ ಸಂದರ್ಭದಲ್ಲಿ ಚುನಾವಣೆ ಪೂರ್ವದಲ್ಲಿ ಕೊಟ್ಟಿರ್ತಕ್ಕಂಥ ಭರವಸೆಗಳು, 5 ಗ್ಯಾರಂಟಿಗಳನ್ನು ನುಡಿದಂತೆ ನಾವು ಅದನ್ನು ಅನುಷ್ಠಾನ ಮಾಡಿದ್ದೀವಿ. ಜನ ಇವತ್ತು ಒಂದು ಭೀಕರವಾದಂಥ ಬರಗಾಲದ ಸಂದರ್ಭದಲ್ಲೂ ಕೂಡ ಇವತ್ತೇನು ನಮ್ಮ ಗ್ಯಾರಂಟಿಗಳ ಫಲವಾಗಿ ಒಂದು ನೆಮ್ಮದಿಯ ಬದುಕನ್ನು ಸಾಗಿಸಲಿಕ್ಕೆ ಒಂದು ಸಹಕಾರ ಆಗಿರ್ತಕ್ಕಂಥದ್ದು ನಮ್ಮ 5 ಗ್ಯಾರಂಟಿಗಳು. ಇವನ್ನೆಲ್ಲ ನೆಚ್ಚಿಕೊಂಡು ನಾವು ಜನ ಇವತ್ತು ಕಾಂಗ್ರೆಸ್ ಪಕ್ಷದ ಸರ್ಕಾರ ಇವತ್ತು 5 ವರ್ಷ ಒಳ್ಳೆ ಕೆಲಸಗಳನ್ನು ಮಾಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಲೋಕಸಭೆಯಲ್ಲಿ ನಮ್ಮ ಧ್ವನಿ, ಕಾಂಗ್ರೆಸ್ ಪಕ್ಷದ ಧ್ವನಿ ಮತ್ತು ರಾಜ್ಯದ ಪರವಾಗಿ, ರಾಜ್ಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯದ ಪರವಾಗಿ ಧ್ವನಿ ಎತ್ತಂಥದಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಲೋಕಸಭಾ ಸದಸ್ಯರನ್ನು ಆಯ್ಕೆ ಮಾಡಿಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಅದೇ ರೀತಿ ಕೋಲಾರದಲ್ಲಿ ಕೂಡ ನಮ್ಮ ಕೆ.ವಿ. ಗೌತಮ್ ಅವರು ಗೆಲ್ತಾರೆ ಅಂತಕ್ಕಂಥ ವಿಶ್ವಾಸ. ಕುಮಾರಸ್ವಾಮಿ, ದೇವೇಗೌಡರು ರಾಮನಗರದಲ್ಲಿ ಹೋಗಿ ನಿಂತರು, ಸಾತ್ನೂರಲ್ಲಿ ನಿಂತರು, ಚನ್ನಪಟ್ಟಣದಲ್ಲಿ ನಿಂತಿದ್ದರು ಕುಮಾರಸ್ವಾಮಿಯವರು, ಅನಿತಾ ಕುಮಾರಸ್ವಾಮಿಯವರು, ಗೋವಿಂದ ಕಾರಜೋಳ ಸಾಹೇಬರು ಇವತ್ತು ಬಾಗಲಕೋಟೆಯಿಂದ ಬಂದು ಚಿತ್ರದುರ್ಗದಲ್ಲಿ ನಿಂತಿದ್ದಾರೆ. ಈ ಪ್ರಶ್ನೆ ಅವ್ರಿಗೂ ಕೇಳಬೇಕಲ್ವ ತಾವು? ಅದರಿಂದ ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ಸ್ಥಳೀಯವಾಗಿರ್ತಕ್ಕಂಥ ನಾಯಕರು ಅವರ ಅಭಿಪ್ರಾಯದ ಮೇಲೆ ಹೋಗುತ್ತೆ ವಿನ ಯಾರು ಹೊರಗಡೆಯಿಂದ ಬಂದರು, ಯಾರು ಇಲ್ಲಿಂದ ಬಂದರು ಅಂತಕ್ಕಂಥದ್ದು ಅವರು ಹೇಳೋಕ್ಕೆ ಮುಂಚೆ ಅವರು ಅದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ.
ಸರ್, BJP JDS ಮೈತ್ರಿ ಯಾವ ರೀತಿ ಪ್ರಭಾವ ಬೀರುತ್ತೆ ನಿಮ್ಮ ಕ್ಷೇತ್ರದಲ್ಲಿ?
ನೋಡಿ, ಈಗ ಇಲ್ಲಿ ಹಿಂದಿನಿಂದ ನನ್ನ ವಿರುದ್ಧವಾಗಿ JDS BJP ಒಟ್ಟಾಗಿ ಕೆಲಸ ಮಾಡ್ತಾರೆ. ಅದರಿಂದ ನಮಗೇನಂತ ದೊಡ್ಡ ವ್ಯತ್ಯಾಸ ಏನು ಕಾಣ್ತಾ ಇಲ್ಲ. ನಮ್ಮ ಕಾರ್ಯಕರ್ತರ ಮುಖಂಡರು ನನ್ನ 2 ಬಾರಿ ನಾನೇನು ಸೋತಿ ಮತ್ತೆ ಗೆದ್ದಿರ್ತಕ್ಕಂಥದ್ರಲ್ಲಿ ಅವತ್ತು ಭಾಳಷ್ಟು ಶ್ರಮ ಇದೆ. ಅವರು ಭಾಳ ಪ್ರಾಮಾಣಿಕವಾಗಿ ನನ್ನ ಗೆಲ್ಲಿಸ್ಕೊಳ್ಬೇಕು ಅಂತಕ್ಕಂಥ ಒಂದು ಇಚ್ಛೆಯಿಂದ ಇವತ್ತು ನನ್ನನ್ನು ಅತಿ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸ್ಕೊಟ್ಟಿದ್ದಾರೆ. ಆದ್ದರಿಂದ ಇವತ್ತು ಅವಕಾಶವಾದ ರಾಜಕಾರಣ ಮಾಡ್ತಾ ಇರ್ತಕ್ಕಂಥ BJP JDS ಅವರ ಏನು ಅವರ ತಂತ್ರಗಾರಿಕೆ ಖಂಡಿತ ಇಲ್ಲಿ ನಡೆಯೋದಿಲ್ಲ. ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಒಗ್ಗಟ್ಟಾಗಿ ಕೆಲಸ ಮಾಡ್ತಾಯಿದ್ದಾರೆ.
ಸರ್, ಕೊನೆಯದಾಗಿ ಈ ಕ್ಷೇತ್ರದ ಪ್ರಭಾವಿ ನಾಯಕರಾಗಿ ಕ್ಷೇತ್ರದ ಮತದಾರರಿಗೆ ತಮ್ಮ ಸಂದೇಶ ಏನು?
ನೋಡಿ, ನಾನು ಇಷ್ಟೇ ಹೇಳೋದು, ಈಗ ಕಳೆದ 2004ರಿಂದ 13ರವರೆಗೂ ಭಾಳಷ್ಟು ಅಭಿವೃದ್ಧಿ ಕೆಲಸಗಳನ್ನು ಈ ಕ್ಷೇತ್ರದಲ್ಲಿ ನಾನು ಮಾಡಿದ್ದೆ. ಆದರೆ 2 ಬಾರಿ ಕಾರಣಾಂತರದಿಂದ ನನಗೆ ಸೋಲಾಯಿತು. ನಾವೇನು ನಿರೀಕ್ಷೆ ಮಾಡಿದ್ದೆ ಈ ಕ್ಷೇತ್ರದ ಭವಿಷ್ಯತ್ತು, ಈ ಕ್ಷೇತ್ರದ ಯುವಕರ ಭವಿಷ್ಯತ್ತಿನ ಬಗ್ಗೆ ಏನೇನು ಅಭಿವೃದ್ಧಿ ಕೆಲಸಗಳು ಮಾಡಬೇಕು ಅಂತಕ್ಕಂಥದ್ದು ಈ 10 ವರ್ಷಗಳಲ್ಲಿ ಹಿನ್ನಡೆ ಆಗಿದೆ. ಈಗ ಒಂದು ಅವಕಾಶ ಬಂದಿದೆ. ಇವತ್ತು ಸರ್ಕಾರ ಕೂಡ ನಮ್ಮದೇ ಇದೆ ಹಾಗೂ ಸರ್ಕಾರದಲ್ಲಿ ಒಬ್ಬ ಮಂತ್ರಿಯಾಗಿ ಕೂಡ ನಾನಿದ್ದೀನಿ. ಅದರಿಂದ ಕಳೆದ 10 ವರ್ಷದ ಏನು ನಾವು ಅಭಿವೃದ್ಧಿಯನ್ನು ಕಳ್ಕೊಂಡಿದ್ದೀವಿ, ಅದನ್ನು ಈ 5 ವರ್ಷದಲ್ಲಿ ಮಾಡಿ ತೋರಿಸ್ತಕ್ಕಂಥ ಜವಾಬ್ದಾರಿ ನನ್ನ ಮೇಲಿದೆ.
ಎಲ್ಲ ವರ್ಗದ ಜನರ ಅಭಿವೃದ್ಧಿ ಏಳಿಗೆ ಆಗಬೇಕಾದ್ರೆ ನೀವು ನನಗೆ ಹೆಚ್ಚಿನ ಒಂದು ಬೆಂಬಲ ಕೊಡಬೇಕು, ನನಗೆ ಪ್ರೋತ್ಸಾಹ ಕೊಡಬೇಕು. ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಬಹುಮತ ಕೊಟ್ಟಾಗ ಇನ್ನೂ ಹೆಚ್ಚು ಅಭಿವೃದ್ಧಿ ಕೆಲಸಗಳನ್ನು ಈ ಕ್ಷೇತ್ರದಲ್ಲಿ ಮಾಡಲಿಕ್ಕೆ ಸಹಾಯ ಆಗುತ್ತೆ.
Thank you sir.